ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to our YouTube channel. ನಾವು ಇವತ್ತು ಇ ಡಿ ಅಂದರೇನು, ಇ ಡಿಯ ಕಾರ್ಯಗಳು ಹಾಗೂ ಅದರ ಅಧಿಕಾರವನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಒಂದು ವಿಡಿಯೋ ನೋಡೋಣ.
A twelve member team is currently inside. What we are being told right now by senior police officials on the ground is that he will be brought out in just a short
ಈ ವಿಡಿಯೋದಲ್ಲಿ ದೆಹಲಿಯ ಸಿ ಎಂ ಆಗಿರುವ ಅರವಿಂದ್ ಕೇಜ್ರಿವಾಲ್ ಅವರನ್ನು ಅರೆಸ್ಟ್ ಮಾಡುತ್ತಿರುವುದನ್ನು ನಾವು ನೋಡಬಹುದು. ಈ ಅರೆಸ್ಟ್ ಮಾಡ್ತಿರುವುದು ಯಾರು ಅಂತ ಕೇಳಿದರೆ ಇ ಡಿ. ಹಾಗಾದರೆ ಈ ಇ ಡಿ ಅಂದರೇನು ಮತ್ತು ಇದರ ಕಾರ್ಯಗಳೇನು ಅಂತ ನಾವು ತಿಳ್ಕೊಳ್ಳೋಣ. ಈಗ ಇ ಡಿ ಅಂದರೆ ಜಾರಿ ನಿರ್ದೇಶನಾಲಯ ಎಂದು ಕನ್ನಡದಲ್ಲಿ ನಾವು ಕರೆಯಬಹುದು. ಇದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಕೇಂದ್ರ ಸರ್ಕಾರದ ಕಂದಾಯ ಇಲಾಖೆ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಈ ಇ ಡಿಯು ಪ್ರಮುಖವಾಗಿ ಎರಡು ಕಾಯ್ದೆಗಳ ಮೇಲೆ ಕಾರ್ಯನಿರ್ವಹಿಸುತ್ತದೆ. ಒಂದು ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಎರಡು ಅಕ್ರಮ ಹಣ ವರ್ಗಾವಣಾ ತಡೆ ಕಾಯ್ದೆ ಎರಡು ಸಾವಿರದ ಎರಡು. ಈ ಎರಡು ಪ್ರಮುಖ ಕಾಯ್ದೆಯನ್ನು ಅನುಷ್ಠಾನಗೊಳಿಸುವುದು ಅಥವಾ ಆ ಕಾಯ್ದೆಯ ಪರವಾಗಿ ಕಾರ್ಯನಿರ್ವಹಿಸುವುದು ಇದರ ಪ್ರ ಪ್ರಮುಖವಾದ ಅಧಿಕಾರಗಳಾಗಿದೆ. ಈ ಇ ಡಿ ಮತ್ತು ಇನ್ಕಮ್ ಟ್ಯಾಕ್ಸ್ ರೈಡ್ಗಳು ಇದಕ್ಕೆ ಅಂದರೆ ಇನ್ಕಮ್ ಟ್ಯಾಕ್ಸ್ ಇಲಾಖೆಗೆ ಏನು ಡಿಫ್ರೆನ್ಸ್ ಅಂತೇಳಿದರೆ, ಇ ಡಿಯಲ್ಲಿ ಅರೆಸ್ಟ್ ಮಾಡುವ ಅಧಿಕಾರವನ್ನು ಗೌರ್ಮೆಂಟ್ ಅಂದರೆ ಕೇಂದ್ರ ಸರ್ಕಾರ ಕೊಟ್ಟಿದೆ. ಆದರೆ ಇನ್ಕಮ್ ಟ್ಯಾಕ್ಸ್ ಇಲಾಖೆ ಅಡಿಯಲ್ಲಿ ಕೇವಲ ಸಮನ್ಸ್ ಅಥವಾ ನೋಟಿಸನ್ನು ಜಾರಿ ಮಾಡ್ಬೋದು ಅಷ್ಟೆ. ನನಗೆ ಈ ವಿಡ್ ಈ ಇ ಡಿ ದಾಳಿ ಅಂತೇಳಿ ತುಂಬ ಸಲ ಕೇಳಿ ಕೇಳಿ ಏನಪ್ಪ ಯಾಕೆ ಈ ಇ ಡಿ ದಾಳಿ ನಡೀತದೆ ಅಂತ ತಿಳ್ಕೊಳ್ಳಿಕ್ಕೆ ತುಂಬ ಮನಸ್ಸಾಯಿತು. ಈ ಎರಡು ಅಥವಾ ಇ ಡಿ ಪ್ರಮುಖವಾಗಿ ದೇಶದಲ್ಲಿರುವಂತಹ ಯಾರು ಅಕ್ರಮವಾಗಿ ಹಣ ಸಂಪಾದನೆ ಮಾಡ್ತಾರೆ ಅಥವಾ ಆ ಹಣವನ್ನು ವರ್ಗಾವಣೆ ಮಾಡ್ತಾರೆ ಅಂಥವರನ್ನು ಅರೆಸ್ಟ್ ಮಾಡೋದು ಅಥವಾ ಅಂಥವರ ವಿರುದ್ಧ ಕ್ರಮ ಕೈಗೊಳ್ಳುವ ಕಾರ್ಯಗಳನ್ನು ಮಾಡಬೇಕಾಗಿದೆ. ಆದರೆ ನಾವು ಇವಾಗ ಪ್ರಮುಖವಾಗಿ ಗಮನಿಸ್ಬೋದಾದರೆ ದೆಹಲಿಯ ಸಿ ಎಂ ಆಗಿರುವಂಥ ಅರವಿಂದ್ ಕೇಜ್ರಿವಾಲ್ ಆಗಿರ್ಬೋದು, ಸಾಕಷ್ಟು ಪ್ರಭಾವಿ ನಾಯಕರನ್ನು ತಮ್ಮ ಅಧಿಕಾರವನ್ನು ಉಪಯೋಗಿಸಿಕೊಂಡು ಸಿ ಎಂ ಒಂದು ಒಂದು ರಾಜ್ಯದ ಸಿ ಎಮ್ಮನ್ನೇ ಅರೆಸ್ಟ್ ಮಾಡುವಂಥ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇರ್ಬೋದು. ನನಗೆ ಪರ್ಸ್ನಲಾಗಿ ಏನು ಅನಿಸುತ್ತೆ ಅಂತೇಳಿದರೆ, ಈ ಇ ಡಿಗೆ ಅಧಿಕಾರವನ್ನು ಕೊಟ್ಟಿದ್ದರೂ ಸಹ ಒಂದು ಉತ್ತಮ ವಿಚಾರಣೆ ಇಲ್ಲದೆ ಯಾವುದೇ ರಾಜ್ಯದ ಸಿ ಎಮ್ಮನ್ನು ಅರೆಸ್ಟ್ ಮಾಡುವಂಥದ್ದು ಒಳ್ಳೆಯದಲ್ಲ ಅಂತೇಳಿ ನನಗೆ ಭಾವನೆ. ನಿಮಗೆ ಏನು ಅನ್ನಿಸ್ತಾ ಇದೆ ಅಂತೇಳಿ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಬೇಕಾಗಿ ವಿನಂತಿ. ಧನ್ಯವಾದಗಳು.